ಈಗ ಪ್ರತಿಯೊಂದು ಹಳ್ಳಿಯಲ್ಲಿ ಈ ಖಾಸಗಿಯವರು ಶಿಕ್ಷಣವನ್ನು ತೆಗೆದು ಒಂದು ಶಿಕ್ಷಣದಲ್ಲಿ ಕ್ರಾಂತಿಯನ್ನು ಮಾಡಿದರು. ಕೆಲವು ಕಡೆ ಅದು ಕಮರ್ಷಿಯಲ್ ಬಿಸ್ನೆಸ್ಸು ಆಗಿ ಅವಶ್ಯಕತೆ ಇದ್ದದ್ದು ಶಿಕ್ಷಣ. ಪ್ರತಿಯೊಂದು ಹಳ್ಳಿಯಲ್ಲಿ ನಾಲ್ಕು ನಾಲ್ಕು ಹಳ್ಳಿ ಕೂಡಿಸಿ ಒಂದೊಂದು ಕಾಲೇಜ್ಗಳನ್ನು, ಒಂದೊಂದು ತಾಲೂಕಾಗ ಒಂದೊಂದು ಮೆಡಿಕಲ್ ಕಾಲೇಜ್, ಇಂಜಿನಿಯರಿಂಗ್ ಕಾಲೇಜ್ ಮಾಡಬೇಕು ಅನ್ನೋಂಥದ್ದು ಹೋರಾಟವನ್ನು ಮಾಡ್ಕೊತ ಬಂದಿದ್ದೀವಿ. ಅಡಚಣೆಗಳಿದ್ರಿಂದ ಸರ್ಕಾರ ಪ್ರತಿಯೊಂದು ಹಳ್ಳಿಯಲ್ಲಿ ಬರಬೇಕು, ಒಂಬತ್ತನೇದು ಕೊಡಬೇಕು, ಮುಂದಿನ ಸಲ ನಮ್ಗೆ SSLC ಕೊಡಬೇಕು. ಇಷ್ಟೆಲ್ಲ 250, 40 ಸ್ಟ್ರೆಂಗ್ತ್ ಇಲ್ಲಿ ಏನು ವಿದ್ಯಾರ್ಥಿಗಳಿಲ್ಲ, ವಿದ್ಯಾರ್ಥಿಗೆ ಬಹಳ ತೊಂದರೆ ಆಗ್ತದೆ ಬೇರೆ ಕಡೆ ಹೋಗಿ ಅಲ್ಲಿ ಶಿಕ್ಷಣ ಪಡಲಿಕ್ಕೆ. ಅಂತದ್ದು ಗುಡಿಯಾಕಂತದ್ದು ನಿಮಗೆಲ್ಲ ಬಹಳ ಪುಣ್ಯವಂತರಿದ್ದೀರಿ ನೀವು. ಇಂಥ ಸುಸಜ್ಜಿತವಾದ ಕಟ್ಟಡಗಳಿಂದ ನೀವು ಒಳ್ಳೆಯ ಶಿಕ್ಷಕರುಗಳಿಂದ ಇವತ್ತು ಶಿಕ್ಷಕರು ಸಹಿತ ನಮ್ಮ ಕರ್ತವ್ಯ ಕೇವಲ ಅವ್ರ ಜೊತೆಗೆ ಮಾನವೀಯ ಮೌಲ್ಯಗಳನ್ನು, ಮನುಷ್ಯರಾಗಿ ಬದುಕಬೇಕು, ದೇಶ ಸೇವೆಗಾಗಿ ಬದುಕಬೇಕು. ಹುಟ್ಟಿದೆಯೂ ಶಿಕ್ಷಕರು ವಿದ್ಯಾರ್ಥಿ ಅನ್ನೋ ಗೌರವವೂ ಹೋಗ್ಬಿಟ್ಟಿದೆ, ಕಡಿಮೆ ಆಗ್ತಾ ಇದೆ. ಅಲ್ಲಿ ಒಂದು ವಿನಂತಿ ಮಾಡ್ಕೋತೀನಿ, ಬೇಕಾದಷ್ಟು ಕಷ್ಟ.
Uttar Karnatakanews, ಇದು ಕನ್ನಡದ ಉಸಿರು.